ವೃಕ್ಷೋ ರಕ್ಷತಿ ರಕ್ಷತಃ ಅಂದ್ರೆ ನಾವು ಗಿಡ ಮರಗಳನ್ನ ಕಾಪಾಡಿದ್ರೆ, ರಕ್ಷಿಸಿದರೆ ಅವು ನಮ್ಮನ್ನು ರಕ್ಷಿಸ್ತವೆ ಅಂತ ಅರ್ಥ. ಕ್ಲೈಮೇಟ್ ಚೇಂಜ್ನಿಂದ, ಅಂದ್ರೆ ಹವಾಮಾನದ ಬದಲಾವಣೆಯಿಂದ ಇವತ್ತು ಇಡೀ ಜಗತ್ತೇ ನಾಶವಾಗುವ ಸಂಭವ ಇದೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ನಮ್ಮ ಅನೇಕ ಬರ್ತ್ಡೇ ಅಂತ ಸಮಾರಂಭಗಳಲ್ಲಿ ನಾವೇನೇನೋ ಗಿಫ್ಟ್ಗಳನ್ನು ಕೊಡ್ತೇವೆ, ಪ್ಲಾಸ್ಟಿಕ್ ಅನ್ನ ಹೆಚ್ಚಾಗಿ ಬಳಸ್ತೇವೆ. ಇದೆಲ್ಲದರ ಬದಲು ನಾವು ಸಸಿಗಳನ್ನ ಗಿಫ್ಟ್ ಆಗಿ ಕೊಡಬಹುದು. ಸಸಿಗಳನ್ನು ಚೆನ್ನಾಗಿ ಬೆಳೆಸಿದ್ರೆ ನಾಳೆ ಅವೇ ದೊಡ್ಡ ಗಿಡಮರಗಳಾಗಿ ಬೆಳೆದು ನಮ್ಮನ್ನು ಚೆನ್ನಾಗಿ ರಕ್ಷಿಸುತ್ತವೆ.